ಶಕ್ತಿ ಸ್ವರೂಪಿಣಿ ಇಷ್ಟಾರ್ಥದಾಯಿನಿ ಮಂದಾರ್ತಿಯ ಶ್ರೀ ದುರ್ಗಾ ಪರಮೇಶ್ವರಿ. ಶಕ್ತಿ ಸ್ವರೂಪಿಣಿ ಇಷ್ಟಾರ್ಥದಾಯಿನಿ ಮಂದಾರ್ತಿಯ ಶ್ರೀ ದುರ್ಗಾ ಪರಮೇಶ್ವರಿ. ಕಾಣಿಕ ಪ್ರಸಿದ್ಧ ಸುಬ್ರಹ್ಮಣ್ಯ ಸಹಿತ ನಾಗಬನದಲ್ಲಿ ನಿಂತ ಮಂದರತಿ. ಕಾಣಿಕ ಪ್ರಸಿದ್ಧ ಸುಬ್ರಹ್ಮಣ್ಯ ಸಹಿತ ನಾಗಬನದಲ್ಲಿ ನಿಂತ ಮಂದರತಿ. ಶಕ್ತಿ ಸ್ವರೂಪಿಣಿ ಇಷ್ಟಾರ್ಥದಾಯಿನಿ ಮಂದಾರ್ತಿಯ ಶ್ರೀ ದುರ್ಗಾ ಪರಮೇಶ್ವರಿ. ಸುದೇವ ಮುನಿಯ ಭಕ್ತಿಗೆ ಒಲಿದು ರಕ್ಷಣೆಗೆ ಬಂದಳು ಜಗನ್ಮಾತೆ. ಸುದೇವ ಮುನಿಯ ಭಕ್ತಿಗೆ ಒಲಿದು ರಕ್ಷಣೆಗೆ ಬಂದಳು ಜಗನ್ಮಾತೆ. ಲೋಕಕಂಟಕ ಮಹಿಷನ ಸಂಹರಿಸಿ ನೆಲೆಗೊಂಡಳು ಮಹಾಮಾತೆ. ಲೋಕಕಂಟಕ ಮಹಿಷನ ಸಂಹರಿಸಿ ನೆಲೆಗೊಂಡಳು ಮಹಾಮಾತೆ. ಶಕ್ತಿ ಸ್ವರೂಪಿಣಿ ಇಷ್ಟಾರ್ಥದಾಯಿನಿ ಮಂದಾರ್ತಿಯ ಶ್ರೀ ದುರ್ಗಾ ಪರಮೇಶ್ವರಿ. ವೀರಭದ್ರ ಕಲ್ಲು ಕುಟಕ ಬೊಬ್ಬರ್ಯ ಒಡಗೂಡಿದ ಹ್ಯಾಗುಳಿ ಸಾನ್ನಿಧ್ಯ. ವೀರಭದ್ರ ಕಲ್ಲು ಕುಟಕ ಬೊಬ್ಬರ್ಯ ಒಡಗೂಡಿದ ಹ್ಯಾಗುಳಿ ಸಾನ್ನಿಧ್ಯ. ಸರ್ಪದೋಷ ಸಂತಾನಹೀನತೆ ಕಳೆವ ಪಾವನ ಪುಣ್ಯ ಕ್ಷೇತ್ರ ಮಂದಾರ್ತಿ. ಸರ್ಪದೋಷ ಸಂತಾನಹೀನತೆ ಕಳೆವ ಪಾವನ ಪುಣ್ಯ ಕ್ಷೇತ್ರ ಮಂದಾರ್ತಿ. ಶಕ್ತಿ ಸ್ವರೂಪಿಣಿ ಇಷ್ಟಾರ್ಥದಾಯಿನಿ ಮಂದಾರ್ತಿಯ ಶ್ರೀ ದುರ್ಗಾ ಪರಮೇಶ್ವರಿ.
ಕೆಂಡ ಸೇವೆ ರಂಗಪೂಜೆ ತುಲಾಭಾರ ನಾನಾ ಸೇವೆಗಳು ಪರಿಪರಿ. ಕೆಂಡ ಸೇವೆ ರಂಗಪೂಜೆ ತುಲಾಭಾರ ನಾನಾ ಸೇವೆಗಳು ಪರಿಪರಿ. ಯಕ್ಷಗಾನ ಬಯಲಾಟಕ್ಕೆ ಒತ್ತು ನೀಡಿ ಹರಸುವಳು ದುರ್ಗಾ ಪರಮೇಶ್ವರಿ. ಯಕ್ಷಗಾನ ಬಯಲಾಟಕ್ಕೆ ಒತ್ತು ನೀಡಿ ಹರಸುವಳು ದುರ್ಗಾ ಪರಮೇಶ್ವರಿ. ಶಕ್ತಿ ಸ್ವರೂಪಿಣಿ ಇಷ್ಟಾರ್ಥದಾಯಿನಿ ಮಂದಾರ್ತಿಯ ಶ್ರೀ ದುರ್ಗಾ ಪರಮೇಶ್ವರಿ. ಶರಣು ತಾಯಿ ದುರ್ಗಾ ಪರಮೇಶ್ವರಿ ಮಂದಾರ್ತಿ ಅಮ್ಮನೇ ರಕ್ಷಿಸು. ಶರಣು ತಾಯಿ ದುರ್ಗಾ ಪರಮೇಶ್ವರಿ ಮಂದಾರ್ತಿ ಅಮ್ಮನೇ ರಕ್ಷಿಸು. ಇಷ್ಟಾರ್ಥ ಈಡೇರಿಸಿ ನೆಮ್ಮದಿ ಕೊಡುವ ಭಕ್ತವತ್ಸಲೆಯೇ ಕರುಣಿಸು. ಇಷ್ಟಾರ್ಥ ಈಡೇರಿಸಿ ನೆಮ್ಮದಿ ಕೊಡುವ ಭಕ್ತವತ್ಸಲೆಯೇ ಕರುಣಿಸು. ಶಕ್ತಿ ಸ್ವರೂಪಿಣಿ ಇಷ್ಟಾರ್ಥದಾಯಿನಿ ಮಂದಾರ್ತಿಯ ಶ್ರೀ ದುರ್ಗಾ ಪರಮೇಶ್ವರಿ. ಶಕ್ತಿ ಸ್ವರೂಪಿಣಿ ಇಷ್ಟಾರ್ಥದಾಯಿನಿ ಮಂದಾರ್ತಿಯ ಶ್ರೀ ದುರ್ಗಾ ಪರಮೇಶ್ವರಿ. ಕಾರ್ಣಿಕ ಪ್ರಸಿದ್ಧ ಸುಬ್ರಹ್ಮಣ್ಯ ಸಹಿತ ನಾಗಬನದಲ್ಲಿ ನಿಂತ ಮಂದರತಿ. ಕಾರ್ಣಿಕ ಪ್ರಸಿದ್ಧ ಸುಬ್ರಹ್ಮಣ್ಯ ಸಹಿತ ನಾಗಬನದಲ್ಲಿ ನಿಂತ ಮಂದರತಿ. ಶಕ್ತಿ ಸ್ವರೂಪಿಣಿ ಇಷ್ಟಾರ್ಥದಾಯಿನಿ ಮಂದಾರ್ತಿಯ ಶ್ರೀ ದುರ್ಗಾ ಪರಮೇಶ್ವರಿ. ಶಕ್ತಿ ಸ್ವರೂಪಿಣಿ ಇಷ್ಟಾರ್ಥದಾಯಿನಿ ಮಂದಾರ್ತಿಯ ಶ್ರೀ ದುರ್ಗಾ ಪರಮೇಶ್ವರಿ. ಮಂದಾರ್ತಿಯ ಶ್ರೀ ದುರ್ಗಾ ಪರಮೇಶ್ವರಿ. ಮಂದಾರ್ತಿಯ ಶ್ರೀ ದುರ್ಗಾ ಪರಮೇಶ್ವರಿ.